ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಇಂದು ನಮ್ಮ ದೊಡ್ಡಬಳ್ಳಾಪುರಕ್ಕೆ ಸುತ್ತೂರು ಜಾತ್ರಾ ಮಹೋತ್ಸವದ ಅಂಗವಾಗಿ ನಲವತ್ತೈದು ದಿನಗಳ ಕಾಲ ಇಡೀ ರಾಜ್ಯದಲ್ಲಿ ಸಂಚರಿಸುತ್ತಿಹ ಸುತ್ತೂರು ಮಠದ ರಥ ಬಂದಿದ್ದು, ಪರಮ ಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯವಿರುವ ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠ ಸುತ್ತೂರು ಕ್ಷೇತ್ರದಲ್ಲಿ ಅದ್ದೂರಿ ಜಾತ್ರಾ ಮಹೋತ್ಸವ ಜರುಗಲಿದೆ.
ನನ್ನ ಹೆಸರು ಪಂಚಾಕ್ಷರಿ ಅಂತೇಳಿ ಈ ಒಂದು ರಥದ ಸಂಚಾಲಕರಾಗಿದ್ದೀವಿ. ಆ ಬರುವ ಜನವರಿ ಇಪ್ಪತ್ತಾರರಿಂದ ಮೂವತ್ತೊಂದನೇ ತಾರೀಕು ತನಕ ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ಅದ್ದೂರಿ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಆ ಜಾತ್ರಾ ಮಹೋತ್ಸವದಲ್ಲಿ ರಥೋತ್ಸವ, ಕೊಂಡೋತ್ಸವ, ತೆಪ್ಪೋತ್ಸವ, ಅನ್ನ ಬ್ರಹ್ಮೋತ್ಸವ, ಮುತ್ತಿನ ಪಲ್ಲಕ್ಕಿ ಉತ್ಸವ, ಹೀಗೆ ಹತ್ತು ಹಲವಾರು ಉತ್ಸವಗಳ ಜೊತೆಗೆ ಧಾರ್ಮಿಕ ಕಾರ್ಯಕ್ರಮಗಳು ಜರುಗುತ್ತವೆ. ಅದಲ್ಲದೆ ದೇಸಿ ಆಟಗಳು ಮತ್ತೆ ರಂಗೋಲಿ ಸ್ಪರ್ಧೆ, ಗಾಳಿಪಟ ಸ್ಪರ್ಧೆ ಹಾಗೂ ರಾಜ್ಯಾದ್ಯಂತ ಹೊರ ರಾಜ್ಯಗಳಿಂದ ಬರ್ತಕ್ಕಂತಹ ಭಜನಾ ಮೇಳ ಬಹಳ ಅದ್ದೂರಿಯಾಗಿರುತ್ತದೆ. ಅದರ ಜೊತೆಗೆ ರೈತರಿಗೆ ಅನುಕೂಲವಾಗುವಂತಹ ರೈತ ಕೃಷಿ ಚಟುವಟಿಕೆಗಳ ಬಗ್ಗೆ, ವಸ್ತು ಪ್ರದರ್ಶನಗಳ ಬಗ್ಗೆ ಪ್ರಾತ್ಯಕ್ಷಿಕೆ ಇರುತ್ತೆ. ಮತ್ತೆ ಬಂದಂತಹ ಭಕ್ತಾದಿಗಳಿಗೆ ಮೂರು ಹೊತ್ತು ಕೂಡ ಮಹಾ ದಾಸೋಹದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಈ ಒಂದು ಭಾಗದಿಂದ ಹೆಚ್ಚಿನ ಜನರು ಪಾಲ್ಗೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ರಥಯಾತ್ರೆ, ಒಂದು ನಲವತ್ತೈದು ದಿನದ ರಥಯಾತ್ರೆ ಆ, ಮೈಸೂರಿನಿಂದ ಹೊರಟು ಈಗ ಕೋಲಾರ, ಮಂಡ್ಯ, ರಾಮನಗರ, ಕೋಲಾರ ಎಲ್ಲ ಮುಗಿಸಿ ದೊಡ್ಡಬಳ್ಳಾಪುರದಿಂದ ನೆಲಮಂಗಲ, ಮಾಗಡಿ ಹಾಗೆ ತುಮಕೂರ್ ಕಡೆ ಹೊರಡುತ್ತೆ. ಚಂದ್ರ ಅವ್ರಿಗೆ ರಾತ್ರಿ ಫೋನ್ ಮಾಡಿದಾಗ ಹೇಳಿದ್ರು, ನಾನು ಇವತ್ತೇನಾದ್ರೂ ದಾಸೋಹ ಮಾಡ್ತಾ ಇದ್ದೀನಿ ಅಂದ್ರೆ ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದ ಮತ್ತು ಸುತ್ತೂರು ಜಗದ್ಗುರುಗಳ ಅವರ ಆಶೀರ್ವಾದ, ಅವರೆಲ್ಲೇ ಇದ್ರು ಅವರಿಬ್ರು ಆಶೀರ್ವಾದದಿಂದ ಇವತ್ತು ದಾಸೋಹವನ್ನ ಮಾಡ್ತೀನಿ ಅಂತ ಹೇಳಿದ್ರು. ಅವ್ರ ದಾಸೋಹ ಯಶಸ್ವಿ ಆಗ್ಲಿ ಅಂತ ಹೇಳ್ತಾ, ಮತ್ತೆ ಅವ್ರ ದಾಸೋಹದಲ್ಲಿ ಒಂದ್ರಲ್ಲೇ ಇಲ್ಲ, ಹೋರಾಟದಲ್ಲೂ ಅಷ್ಟೇ ಮುಂಚೂಣಿ. ಆ ನೇರವಾದಿ, ಖಂಡಿತವಾದಿ, ನಿಷ್ಠುರವಾದಿ ಅನ್ನಂಗ್ ನೇರವಾಗಿ ಮಾತನಾಡ್ತಕ್ಕಂತ ಸ್ವಭಾವ, ಆದ್ರೆ ಒಳ್ಳೆ ಹೃದಯ. ಅವ್ರಿಗೆ ಭಗವಂತ ಆಯಸ್ಸು, ಆರೋಗ್ಯ, ಐಶ್ವರ್ಯಗಳನ್ನ ಕರುಣಿಸ್ಲಿ. ಹಾಗೆ ಪುಟ್ಟಬಸಪ್ಪನವರು ಕೂಡ ಈ ಒಂದ್ ಸಂದರ್ಭದಲ್ಲಿ ಅವರು ಇರ್ತಕ್ಕಂತ ವಿಚಾರವನ್ನ ಹೇಳಿದ್ದಾರೆ. ಮುಂದೆ ನಾವು ಫಸ್ಟೇ ತಿಳಿಸಿ, ಒಂದ್ ಎಂಟತ್ತು ಜನಕ್ಕೆ ತಿಳಿಸಿ ಅದನ್ನ ಯಾವ ರೀತಿ ವ್ಯವಸ್ಥೆ ಮಾಡ್ಬೇಕು ಅಂತ ಹೇಳಿ ಮಾಡ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ಮಾಡ್ತೀವಿ ಅಂತ ಹೇಳಿ ತಾವೆಲ್ಲ ಶ್ರೀಮಠಕ್ಕೆ ಬರ್ಬೇಕು, ಈ ಒಂದು ಜಾತ್ರೆಗೆ ಆಗಮಿಸ್ಬೇಕು ಅಂತ ಕೇಳ್ಕೊಳ್ತೇನೆ.
ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಸುತ್ತೂರು ಮಠದ ಏನು ಪರಂಪರೆಯ ಹಿಂದಿನ ಪರಂಪರೆಯಿಂದ ಏನ್ ಜಾತ್ರಾ ಮಹೋತ್ಸವ ಏನು ಅದ್ದೂರಿಯಾಗಿ ನಡ್ಕೊಂಬರ್ತದೆ, ಅದೇ ರೀತಿ ಕರ್ನಾಟಕ ರಾಜ್ಯಾದ್ಯಂತ ರಥವು ಈ ದಿನ ದೊಡ್ಡಬಳ್ಳಾಪುರ ತಾಲೂಕಿಗೆ ಆಗಮಿಸಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ದೊಡ್ಡಬಳ್ಳಾಪುರದ ಎಲ್ಲ ವೀರಶೈವ ಲಿಂಗಾಯತ ಸಮಾಜದ ಬಂಧುಗಳಿಗೆ ಒಂದು ನಮಸ್ಕರಿಸುತ್ತಾ, ನಮಗೆ ಈ ಒಂದು ಕಾರ್ಯಕ್ರಮ ರಥ ಬರುವಂತದ್ದು ಕಾರ್ಯಕ್ರಮ ನಮಗೆ ತಡವಾಗಿ ರಾತ್ರಿ ಫೋನ್ನಲ್ಲಿ ವಿಷಯ ಬಂತು. ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮ ಬರೋದಕ್ಕೆ ಮುಂಚೆ ಒಂದು ಎರಡು ದಿನ ಮುಂಚೆನ ಹೇಳಿದ್ರೆ ನಮ್ಮ ತಾಲೂಕಲ್ಲೂ ವೀರಶೈವ ಸಮಾಜ ಬಂಧುಗಳು ತುಂಬಾ ಜನ ಇದ್ದಾರೆ. ಹಾಗಾಗಿ ಆಮೇಲೆ ಇಲ್ಲಿಂದ ನಮ್ಮಲ್ಲಿ ಮಹಾಸಭಾದಲ್ಲಿ ಗುರುತಿಸ್ಕೊಂಡು ಸಮಾಜದಲ್ಲಿ ಗುರುತಿಸ್ಕೊಂಡಂತ ನಮ್ಮ ಕರವೇ ಚಂದ್ರಶೇಖರ್ ಇದ್ದಾರೆ. ಅವರು ಇಂಥ ಸಮಾಜಮುಖಿ ಕೆಲಸ ಸಾಕಷ್ಟು ಮಾಡ್ತಾರೆ. ಅದೇ ರೀತಿ ನಮ್ಮ ಲಿಂಗಣ್ಣರು ಅವರು ನಮ್ಮ ಸಮಾಜದ ಎಲ್ಲ ಮುಖಂಡರು ಮತ್ತೆ ಎಲ್ಲ ಪದಾಧಿಕಾರಿಗಳು ಇದ್ದಾರೆ. ಆಸಕ್ತಿ ಇರೋಂಥವ್ರಿಗೆ ಇಲ್ಲಿ ವಿಷಯ ಗೊತ್ತಾಗಲ್ಲ. ಈಗ ನಮ್ಮ ತಾಲೂಕ್ನಲ್ಲಿ ಚಂದ್ರಶೇಖರ್ ಬಡವರ ಬಂದು ಅನ್ಕೊಂಡ್ಬಿಟ್ಟವ್ರೆ. ಇಲ್ಲಿ ನಮ್ಮ ತಾಲೂಕು ಆಫೀಸ್ ಸರ್ಕಲ್ ಅಲ್ಲಿ ಅತಿ ಒಂದು ಇಪ್ಪತ್ತು ರೂಪಾಯಲ್ಲಿ ಊಟ ಕೊಡ್ತಾವ್ರೆ. ಇಪ್ಪತ್ ಮೂವತ್ತು ರೂಪಾಯಿ ಫುಲ್ ಮೀಲ್ಸ್ ಊಟ ಆಯ್ತಾ. ಅದು ಒಂಥರ ದಾಸೋಹನೇ ಆಯ್ತಾ. ಬೇರೆ ಯಾರು ಮಾಡಕ್ಕಾಗಲ್ಲ. ಹೋಟ್ಲ್ ಎಲ್ಲ ಇಟ್ಕೊಂಡಿರೋ ದಾಸೋಹ ಮೂವತ್ತು ರೂಪಾಯಿ ಊಟ ಕೊಡಕ್ಕಾಗುತ್ತಾ ಆಯ್ತಾ. ಅಂತದೊಂದು ಒಳ್ಳೆ ಕೆಲಸ ಮಾಡ್ತಾರೆ, ಅಂತವ್ರಿಗೆ ಒಂದು ಎಂಕರೇಜ್ ಕೊಡ್ಬೇಕು ಅದನ್ನ ಆಯ್ತಾ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾರು ನಮ್ಮ ಸಮಾಜದವರೇ ಮಾಡೋದು, ಬೇರೆ ಸಮಾಜದವ್ರು ಯಾರು ಮಾಡಕ್ಕಾಗಲ್ಲ ಇವೆಲ್ಲ ಕಾರ್ಯಕ್ರಮ. ದಾಸೋಹ ಮಾಡೋದು, ವೀರಶೈವ ಲಿಂಗಾಯತರು ಮಾಡೋದು. ಹಂಗಾಗಿ ಅವ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಇವತ್ತು ಸುತ್ತೂರು ಮಠದ ರಥ ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಬಂದು ಎಲ್ಲ ಮುಗಿಸಿ ಹೊರಟಿದೆ. ಶುಭವಾಗ್ಲಿ. ನಮ್ಮ ತಾಲೂಕಿನ ವೀರಶೈವ ಮತ್ತು ತಾಲೂಕಿನ ಲಿಂಗಾಯತ ಎಲ್ಲಾ ಸಮಾಜದ ಪರವಾಗಿ ನಾನು ಅವರಿಗೆ ವಂದನೆಗಳು ಹೇಳಿ ನನ್ನ ಮಾತು ಮುಗಿಸ್ತೇನೆ.